ಗುರುರಾಜ ಕೊಡ್ಕಣಿಯವರು ಸಂಪೂರ್ಣವಾಗಿ ಮುಖವನ್ನರಳಿಸಿ ನಗುತ್ತಿರುವಂತಹ ಒಂದು ಫೋಟೋವನ್ನು ಹುಡುಕಿಕೊಡು. ಅದು ಕೂಡಲೇ ಕೇಳಿತಂತೆ, ಫ್ಲೈಓವರ್ 75 ಮೀಟರ್ ಎತ್ತರ ಇರಬೇಕಾ, 50 ಮೀಟರ್ ಸಾಕಾ? ಗುರುರಾಜ್ ಕೊಡ್ಕಣಿಯವರ ಅಭಿಮಾನಿಗಳಿಗೆ ನಿರಾಸೆ ಆಗದ ಹಾಗೆ ಒಂದು ಭೂತದ ಕತೆ ಇಂದ ನಾವು ಶುರು ಮಾಡುವ. ಈ ಅಲ್ಲಾವುದ್ದೀನನ ಅದ್ಭುತ ದೀಪ ಅಂತ ಒಂದು ಉಂಟು ನೋಡಿ, ಅದನ್ನು ಉಜ್ಜಿದ್ರೆ ಈ ಜೀನಿ ಅಂತ ಒಂದು ಹೊರಗೆ ಬರ್ತದೆ, ಅದೊಂದು ರೀತಿಯ ಭೂತದ ಹಾಗೆ. ಇಲ್ಲಿ ಬೆಂಗಳೂರಿನಲ್ಲಿ ಒಬ್ಬ, ಅವನಿಗೆ ರಸ್ತೆಯಲ್ಲಿ ಹೀಗೆ ಸಂಚರಿಸ್ತಾ ಇರುವಾಗ ಒಂದು ದೀಪ ಸಿಕ್ಕಿತು, ಉಜ್ಜಿ ನೋಡಿದ, ಪಕ್ಕನೆ ಒಂದು ಪ್ರತ್ಯಕ್ಷ ಆಯ್ತು ಒಂದು ಭೂತ. ಅದೇಗಂದ್ರೆ ಈ ದೇವರು ವರ ಕೊಡುವ ತರ, ನಿನಗೆ ಏನು ಅಭಿಲಾಷೆಗಳಿದೆ ಹೇಳು ವತ್ಸ, ನಿನ್ನ ಅಭೀಷ್ಟಗಳನ್ನು ನಾನು ನೆರವೇರಿಸ್ತೇನೆ ಅಂತ ಹೇಳುವ ಹಾಗೆ ಇಲ್ಲಿ ಅದು ಹೇಳ್ತು. ನಿನ್ಗೆ ಏನ್ ಬೇಕಪ್ಪ ಕೇಳು ಅಂತ. ಅದು ಏನನ್ನು ಬೇಕಾದರೂ ಕೊಡಬಲ್ಲದು, ಅಭೀಷ್ಟ ಸಿದ್ಧಿಯನ್ನು ಮಾಡಬಲ್ಲದು. ಸೊ ಇವನು ಪಾಪ ಈ ಬೆಂಗಳೂರಿನ ಟ್ರಾಫಿಕ್ಕಿನ ಬವಣೆಯಲ್ಲಿ ಬಸವಳಿದು ಬೆಂಡಾಗಿ ಬೇಸತ್ತು ಅಯ್ಯೋ ಸಾಕಪ್ಪ ಅಂತ ಆಗಿರೋನು. ಸೊ ಇವನೇನು ಕೇಳಿದ ಅಂತ ಹೇಳಿದ್ರೆ, ಇಡೀ ಬೆಂಗಳೂರಿನ ಎಲ್ಲ ಮೂಲೆ ಮುಡುಕುಗಳಿಗೂ ವ್ಯಾಪಿಸುವ ಹಾಗೆ ಒಂದು ಫ್ಲೈಓವರ್ ಮಾಡಿಕೊಡು, ಇಡೀ ಆ ಫ್ಲೈಓವರ್ ಅಲ್ಲಿ ಹೋಗ್ಬೇಕು, ನನ್ಗೆ ಎಲ್ಲಿ ಬೇಕೋ ಅಲ್ಲಿ ಟಕ್ ಅಂತ ಇಳಿಯುವ ಹಾಗೆ ಇರಬೇಕು ಅಂತ ಒಂದು ಫ್ಲೈಓವರ್ ಮಾಡಿಕೊಡು ಅಂತ ಹೇಳಿದ ಅಂತ. ಅದು ಎಂತ ಮಾರಾಯ, ಕೇಳು ಅಂತ ಹೇಳಿದ್ರೆ ಹೀಗೆ ಕೇಳುದ, ಇದು ಅಸಾಧ್ಯ, ಅಶಕ್ಯ, ಅಸಂಭವನೀಯ, ದುರೂಹ್ಯ, ದುರ್ಲಭ, ದುಸ್ಸಾಧ್ಯ, ಸಾಧ್ಯವೇ ಇಲ್ಲ ಅಂತ ಮಹಾ ಏನ್ ಕೇಳಿದ್ರು, ಒಂದು ಫ್ಲೈಓವರ್ ತಾನೇ ಕೇಳಿರೋದು, ಇಂಥ ಒಂದು ಅತಿಮಾನುಷ ಶಕ್ತಿಯಾಗಿ ಒಂದು ಅಷ್ಟು ಆಗ್ಲಿಲ್ಲ ಅಂತಂದ್ರೆ ಏನು ಕೊಡು, ಏನು ಸ್ವಲ್ಪ ಚೌಕಾಶಿ ಮಾಡಿದಂತೆ. ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲಮ್ಮ, ಎಷ್ಟು ಸರ್ತಿ ಹೇಳ್ಬೇಕು ನಿನಗೆ, ಅಸಾಧ್ಯ, ಸಾಧ್ಯವೇ ಇಲ್ಲ ಅಂತ ಅದು ಹೇಳಿತಂತೆ. ಬೇರೆ ಏನಾದ್ರೂ ಕೇಳು, ಇದು ಬೇಡ, ಬೇರೆ ಏನಾದ್ರೂ ವರ ಕೇಳು. ಆಗ ಅವನು ಕೇಳಿದಂತೆ, ಗುರುರಾಜ ಕೊಡ್ಕಣಿಯವರು ಸಂಪೂರ್ಣವಾಗಿ ಮುಖವನ್ನರಳಿಸಿ ನಗುತ್ತಿರುವಂತಹ ಒಂದು ಫೋಟೋವನ್ನು ಹುಡುಕಿಕೊಡು. ಅದು ಕೂಡಲೇ ಕೇಳಿತಂತೆ, ಫ್ಲೈಓವರ್ 75 ಮೀಟರ್ ಎತ್ತರ ಇರಬೇಕಾ, 50 ಮೀಟರ್ ಸಾಕಾ? ಪುರಾತತ್ವ ಇಲಾಖೆಯವರ ಹತ್ರ ನಾನು ಕೇಳಿದೆ, ಅವರು ಸುಮಾರು 100-150 ಜಾಗಗಳಲ್ಲಿ ಉತ್ಖನನ ಮಾಡಿದ್ದಾರೆ, ಇಷ್ಟವರೆಗೆ ಯಾರಿಗೂ ಎಲ್ಲಿಯೂ ಗುರುರಾಜ್ ಕೊಡ್ಕಣಿಯವರು ನಗುತ್ತಾ ಇರುವಂತಹ ಒಂದು ಫೋಟೋ ಸಿಕ್ಲಿಲ್ಲ. ಇದಕ್ಕೆ ಏನು ಸಂಬಂಧ ಅಂತ ಹೇಳಿದ್ರೆ, ಇದರ ಹಿಂದಿನ ರಕ್ಷಾಪುಟದಲ್ಲಿ ಒಂದು ಸ್ವಲ್ಪ ನಗ್ತಾ ಇರೋ ಒಂದು ಚಿತ್ರವನ್ನು ಪ್ರಕಾಶ್ ಕಂಬತ್ತಳ್ಳಿ ಅವರು ಹರಸಾಹಸ ಮಾಡಿ ಅವರ ಜೀವಮಾನದ ಶ್ರಮವನ್ನೆಲ್ಲ ವ್ಯಯಿಸಿ ಒಂದು ಅಂತ ಒಂದು ಫೋಟೋ ಸಂಪಾದಿಸಿದ್ದಾರೆ.
AI photo ಇರ್ಬೋದು ಅಂತಲೂ ಹೇಳಿದ್ದಾರೆ, ಸಾಧ್ಯ ಇದೆ. ಮತ್ತೊಂದು ಮುಖ್ಯವಾದ ಕೊಂಡಿ ಏನು ಅಂತ ಹೇಳಿದ್ರೆ, ನೀವು ಗುರುರಾಜ್ ಕೊಡ್ಕಣಿ ಅವರ ಹೆದರಿಸುವ ಮುಖವನ್ನು ನೀವು ನೋಡಿದ್ದೀರಿ. ಇದರಲ್ಲಿ ನೀವು ಅವರು ನಗುವುದಿಲ್ಲವಾದರೂ ಓದುಗರನ್ನು ನಗಿಸಬಲ್ಲರು, ಆ ಮುಖವನ್ನು ನೀವಿಲ್ಲಿ ನೋಡ್ತೀರಿ. ಇದು ಒಂದು ಸ್ಮೃತಿ ಚಿತ್ರಗಳ ಸಂಗ್ರಹ, ವಿನೋದ ಚಿತ್ರಗಳು ಅಂತಲೂ ನಾವು ಹೇಳ್ಬೋದು, ಲಲಿತ ಪ್ರಸಂಗಗಳು ಅಂತಲೂ ಬೇಕಿದ್ರೆ ಹೇಳ್ಬೋದು. ಬಾಲ್ಯದ ನೆನಪುಗಳು, ಯೌವನದ ನೆನಪುಗಳು, ಆದ ಘಟನೆಗಳು, ಇದನ್ನೆಲ್ಲ ಇಟ್ಟುಕೊಂಡು ಹೇಳುವಂತಹ ಒಂದು ಸ್ಮೃತಿ ಚಿತ್ರಗಳ ಸಂಗ್ರಹ. ಹೀಗೆ ಹೇಳುವಾಗ ಎಷ್ಟೋ ಸರಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಸಕಲ ಸದ್ಗುಣ ಸಂಪನ್ನರು, ಸರ್ವ ಸುಗುಣಗಳ ಸಮುಚ್ಚಯದ ಸಾಕಾರ ರೂಪವೇ ನಾವಾಗಿದ್ದೇವೋ ಏನೋ ಎನ್ನುವ ಹಾಗೆ ಚಿತ್ರಣ ಇರ್ತದೆ. ಇದರಲ್ಲಿ ಹಾಗೇನೂ ಇಲ್ಲ. ಮೋಜಿನ ಪ್ರಸಂಗಗಳು, ಪೇಚಿನ ಪ್ರಸಂಗಗಳು, ಏನೋ ಅಂತ ಅಂದ್ಕೊಂಡು ಇನ್ನೇನೋ ಆಗಿ ಬಿಡುವಂಥದ್ದು, ಅಪಾರ್ಥಕ್ಕೆ ಒಳಗಾಗುವಂಥದ್ದು, ಇಂತಹ ಪ್ರಸಂಗಗಳನ್ನೆಲ್ಲ ಹೆಕ್ಕಿ ಪೋಣಿಸಿ ತಕೊಂಡು ಬಂದಿದ್ದಾರೆ. ಈಗ ಈ ಪಡ್ಡೆ ಹುಡುಗರಲ್ಲಿ ಅಥವಾ ಈ ಯುವಕರಲ್ಲೆಲ್ಲ ಒಂದು ಮಾತಿರ್ತದೆ, ನಮ್ಗೆಲ್ಲ ಯಾರು ಬೀಳ್ತಾರೆ ಗುರು ಅಂತ. ಹಾಗೆ ಅದರದ್ದು ಲೇಖಕರ ವರ್ಷನ್ ಅಂತ ಹೇಳಿದ್ರೆ, ನಾವು ಬರೆದ್ರೆಲ್ಲ ಯಾರು ಓದ್ತಾರೆ ಸ್ವಾಮಿ ಅಂತ ಹಾಗೆ ಒಂದಿರ್ತದೆ. ಹಾಗೆ ನೆನಪುಗಳನ್ನು ಹೇಳುವಾಗ ಹೆಚ್ಚಾಗಿ ಗಣ್ಯ ವ್ಯಕ್ತಿಗಳು, ದೊಡ್ಡವರೆಲ್ಲ ನೆನಪುಗಳನ್ನು ಹೇಳ್ತಾರೆ. ಆಗ ಗುರುರಾಜ್ ಕೊಡ್ಕಣಿ ಅವರು ಆ ಪ್ರಶ್ನೆಯನ್ನು ಕೇಳಿಕೊಂಡಿದ್ದಾರೆ, ನಮ್ಮ ನೆನಪುಗಳನ್ನೆಲ್ಲ ಯಾರು ಓದ್ತಾರೆ ಮತ್ತು ಯಾಕೆ ಓದ್ತಾರೆ ಅನ್ನೋದು. ಸೊ ಅದಕ್ಕೆ ಉತ್ತರವಾಗಿ ಇದರ ಮುಂದಿನ ಭಾಗ, ಪರಿಚಯದ ಮುಂದಿನ ಭಾಗವನ್ನು ನಾನು ವ್ಯಯಿಸ್ತೇನೆ. ಒಂದ್ಸತಿ ಏನಾಗಿತ್ತಂತ ಹೇಳಿದ್ರೆ, ಅಮೇರಿಕಾದಲ್ಲಿ ಸುಮಾರು ಹಳೆಯ ಇದು ಫೋರ್ಡ್ ಅಂತ ಒಂದು ಕಾರು ತಯಾರು ಮಾಡುವ ಕಂಪನಿ ಇದೆ ಅಲ್ಲ, ಅವರು ಎಲ್ಲ ಇದ್ರು. ಟೊಯೋಟಾದವರು ಬರುವವರೆಗೆ ಈ ಕಾರು ತಯಾರಿಕೆಯ ಈ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗಳಂತ ಇರ್ತದಲ್ಲ, ಅದರಲ್ಲಿ ಶುಚಿತ್ವ ಇಲ್ಲ, ವ್ಯವಸ್ಥೆ ಇಲ್ಲ, ಏನೋ ಹೇಗೆ ಹೇಗೋ ಎಲ್ಲೆಲ್ಲೋ ಬಿದ್ದಿರುವುದು, ಹೀಗೆಲ್ಲ ಇರ್ತಾ ಇತ್ತು. ಅದರ ಬಗ್ಗೆ ಹೇಳುವಂತಹ ಒಂದು ಕತೆ the Toyota way ಅಂತ ಜೆಫ್ರಿ ಲೈಕರ್ ಅಂತ ಒಬ್ಬರು ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಒಂದು ಘಟನೆ ಇದೆ. ವಿಶ್ವೇಶ್ವರ ಭಟ್ರು ಆ ಪುಸ್ತಕದ ಸಾರಾಂಶವನ್ನು ಇತ್ತೀಚೆಗೆ ಒಂದು ಲೇಖನದಲ್ಲಿ ಚೆನ್ನಾಗಿ ಕಟ್ಟಿಕೊಟ್ಟಿದ್ರು, ಟೊಯೋಟಾದ ವೈಶಿಷ್ಟ್ಯಗಳೇನಂತ. ಅದರಲ್ಲಿ ಒಂದು ಕತೆ ಹೇಳಿದ್ದಾರೆ. ಅಮೆರಿಕದ ಒಂದು ಗ್ರ್ಯಾಂಡ್ ಹ್ಯಾವನ್ ಅನ್ನುವಲ್ಲಿ ಅವ್ರದ್ದೊಂದು ಪ್ಲಾಂಟ್ ಇತ್ತಂತೆ. ಆ ಪ್ಲಾಂಟಿನಲ್ಲಿ ಮಿರರ್, ಕನ್ನಡಿಗಳನ್ನು ಜೋಡಿಸುವಂತಹ ಕೆಲಸ ಮಾಡ್ತಾ ಇದ್ರಂತೆ. ಅಲ್ಲಿಗೆ ಒಂದು ಫೋರ್ಡ್ ಕಂಪನಿಯ ಟಾರಸ್ ಕಾರ್ ಬಂದಿತ್ತು. ಇದೆಲ್ಲ ಆಯ್ತು, ಏನೇನೆಲ್ಲ ಮಾಡಿದ್ರು. ಒಂದಿನ ಆ ಕಾರ್ ಎಲ್ಲಿದೆ ಅಂತ ನೋಡ್ಕೋಗ ಕಾರ್ ಇಲ್ಲ. ಇವ್ರು ಹುಡುಕಿದ್ರು, ಅಲ್ಲಿ ಹುಡುಕಿದ್ರು, ಇಲ್ಲಿ ಹುಡುಕಿದ್ರು, ಏನು ಮಾಡಿದ್ರು, ಕಾರ್ ಕಾಣ್ತಾ ಇಲ್ಲ. ಕಾರ್ ಕಾಣ್ತಾ ಇಲ್ಲ ಅಂತ ಆದ್ಮೇಲೆ ಹೋಗಿ ಪೊಲೀಸರಿಗೆ ಅವರೊಂದು ದೂರು ಕೊಟ್ಟರು. ಪೊಲೀಸರು ಏನೋ ತನಿಖೆಯೋ ಹುಡುಕಾಟವೋ ಏನೋ ಎಲ್ಲ ಮಾಡಿದ್ರಂತೆ. ಏನೋ ಎಲ್ಲ ಮಾಡಿ ಆದ್ಮೇಲೆ ಎಲ್ಲಿಯೂ ಸಿಕ್ಲಿಲ್ಲ. ಆಮೇಲೆ ಒಂದು ತಿಂಗಳಾದ್ಮೇಲೆ ಏನು ಗೊತ್ತಾಯ್ತು ಅಂತ ಕೇಳಿದ್ರೆ, ಕಾರ್ ಅಲ್ಲೇ ಆ ಪ್ಲಾಂಟ್ನಲ್ಲೇ ಇದೆ.
ಸಾಮಾನುಗಳನ್ನು, ಸರಂಜಾಮುಗಳನ್ನು, ಸಲಕರಣೆಗಳನ್ನು ಹೇಗೆ ದಾಸ್ತಾನು ಮಾಡಿದ್ದಾರೆ, ಹೇಗೆ ಚಲ್ಲಾಪಿಲ್ಲಿಯಾಗಿ ಪೇರಿಸಿಟ್ಟಿದ್ದಾರೆ ಅಂತ ಹೇಳಿದ್ರೆ ಒಂದು ಕಾರಿದ್ದದ್ದೇ ಕಾಣಲಿಲ್ಲ. ನಾವು ಮನೆಯಲ್ಲಿ ಕೀ ಕಾಣಲಿಲ್ಲ, ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೇವೆ, ಒಂದು ಕಾರೇ ಕಾಣಲಿಲ್ಲ. ನೆನಪುಗಳನ್ನು ಹೇಳುವಾಗ ಎಷ್ಟು ಸರಿ ಹಾಗೆ ಆಗ್ತದೆ. ಅಂದ್ರೆ ನೆನಪು ಒಂದು ನಿರಂಕುಶ, ನಮ್ಮ ಮನಸ್ಸು ಒಂದು ನಿರಂಕುಶ ಪ್ರಭುವಿನ ಹಾಗೆ, ಅದು ಯಾವ ನೆನಪುಗಳನ್ನು ಇಟ್ಕೊಳ್ತದೆ, ಯಾವುದನ್ನು ಬಿಡ್ತದೆ ಅಂತ ನಮ್ಗೆ ಹೇಳಲಿಕ್ಕಾಗುದಿಲ್ಲ. ಹೇಳುವಾಗ ಎಷ್ಟೋ ಸರ್ತಿ ಹಾಗಿತ್ತು. ಎಷ್ಟೋ ಜನರಿಗೆ ಬಾಲ್ಯದ ಬಗ್ಗೆ ಹೇಳುವಾಗ ಆ ಕಾಲ ಒಂದಿತ್ತು, ದಿವ್ಯತಾನಾಗಿತ್ತು ಅಂತ ಎಲ್ರಿಗೂ ಅವರವರ ಬಾಲ್ಯ ಅಂತ ಹೇಳಿದ್ರೆ ಎಷ್ಟು ಮಧುರ ಸ್ಮೃತಿಗಳು, ಏನ್ ಚೆನ್ನಾಗಿತ್ತು, ಏನ್ ಚೆನ್ನಾಗಿತ್ತು ಅಂತ. ಅದನ್ನೇ ನೀವು ಏನ್ ಚೆನ್ನಾಗಿತ್ತು ಅಂತ ಕೇಳಿದ್ರೆ ಉತ್ತರ ಇಲ್ಲ. ನನ್ನ ಬಾಲ್ಯ ಆಹಾ ಏನ್ ಚೆನ್ನಾಗಿತ್ತು, ಅದೇ ಏನ್ ಚೆನ್ನಾಗಿತ್ತು ಅಂತ ಕೇಳಿದ್ರೆ ಆ ಚೆನ್ನಾಗಿತ್ತು ಹಾಗೆ ಹೇಳುವುದಾಗ್ತದೆ. ಅದರಿಂದ ಅದನ್ನು ಹೇಗೆ ಹೇಳಬೇಕು ಎನ್ನುವುದು ಬಹಳ ಮುಖ್ಯ. ಯಾವ ನೆನಪುಗಳನ್ನು ಹೆಕ್ಕಿ ತೆಗಬೇಕು, ಎಲ್ಲಿ ಯಾವುದನ್ನು ಮುಟ್ಟಿದ್ರೆ ಅಲ್ಲಿ ರಸ ಇದೆ, ಎಲ್ಲಿ ಸ್ವಾರಸ್ಯ ಇದೆ ಎಂಬುದು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ಅಂತಹ ನೆನಪುಗಳನ್ನು ಗುರುರಾಜ್ ಕೊಡ್ಕಣಿಯವರು ಹೆಕ್ಕಿ ತೆಗೆದಿದ್ದಾರೆ. ಮತ್ತೆ ಅವರಿಗೆ ತೆಗೆಯುವಾಗ ಎಲ್ಲಿ ಕಾರಿದೆ ಅಂತ ಅವರಿಗೆ ಗೊತ್ತಾಗ್ತದೆ. ನಿಮ್ಗೆ ಬರೀ ಸಾಮಾನುಗಳ ರಾಶಿ, ಸಲಕರಣೆಗಳ ರಾಶಿ ಕಾಣುವುದಿಲ್ಲ. ಹಾಗಾಗಿ ಗುರುರಾಜ್ ಕೊಡ್ಕಣಿಯವರು ಅವರ ದಾಸ್ತಾನುವಿನಲ್ಲಿ ನಿಮ್ಗೆ ಒಳ್ಳೊಳ್ಳೆ ಕಾರುಗಳನ್ನು ಒಪ್ಪವಾಗಿ ಜೋಡಿಸಿಟ್ಟದ್ದು ಕಾಣುವ ಹಾಗೆ ಅವರ ಜೋಡಣೆ ಇದೆ. ಅದು ಒಂದು ಮುಖ್ಯವಾದ ಅಂಶ. ಮತ್ತೆ ನಾನು ಇತ್ತೀಚೆಗೆ ಏನು ಕೇಳಿದೆ ಅಂತ ಕೇಳಿದ್ರೆ, ಮಧುರ್ ಪಾರೇಖ್ ಅಂತ ಒಬ್ರು ದೊಡ್ಡ ಶ್ರೀಮಂತರಿದ್ದಾರೆ ಭಾರತದಲ್ಲಿ, ಸಹಸ್ರ ಕೋಟಿಗಳಿಗೆ ಒಡೆಯರು. ನಿಮ್ಗೆ ಅವ್ರು ಯಾರು ಅಂತ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ. ಪಿಡಿಲೈಟ್ ಇಂಡಸ್ಟ್ರೀಸ್ ಅನ್ನೋ ಒಂದು ಸಂಸ್ಥೆಯ ಮಾಲೀಕರು. ನಿಮಗೆ ಪಿಡಿಲೈಟ್ ಇಂಡಸ್ಟ್ರೀಸ್ ಅಂದ್ರೂ ಗೊತ್ತಾಗ್ಲಿಕ್ಕಿಲ್ಲ. ಅವರು ಅದು ಫೆವಿಕಾಲು, ಫೆವಿಕ್ವಿಕ್ಕು, ಕ್ವಿಕ್ಕಿಟ್ಟು ಇದನ್ನು ತಯಾರಿಸುವ ಕಂಪನಿ. ಅವರಿಗೆ ಗುರುರಾಜ್ ಕೊಡ್ಕಣಿಯವರ ಬಗ್ಗೆ ಬಹಳ ಒಳ್ಳೆ ಅಭಿಪ್ರಾಯ ಇದೆ ಅಂತ ನನಗೆ ಒಂದು ಗಾಸಿಪ್ ಸುದ್ದಿ ಕೇಳಿತು. ನಾನು ಇದು ಏನಪ್ಪ, ಇವರ ಕೃತಿಗಳನ್ನು ಗುಜರಾತಿ ಭಾಷೆಗೆಲ್ಲ ಏನಾರು ಅನುವಾದ ಮಾಡಿದ್ದಾರಾ, ಇವರ ಹಾರರ್ ಕತೆಗಳು ಇಂಗ್ಲಿಷ್ನಲ್ಲಿ ಬಂದಿದ ಅಂತ ನನಗೆ ಸ್ವಲ್ಪ ಏನಪ್ಪ ಅಂತ ಅರ್ಥ ಆಗ್ಲಿಲ್ಲ. ಆಮೇಲೆ ನನಗೆ ಕಾರಣ ಯೋಚನೆ ಮಾಡಿದಾಗ ಗೊತ್ತಾಯ್ತು. ವಿಷಯ ಏನಂತ ಹೇಳಿದ್ರೆ, ಇವರ ಪುಸ್ತಕಗಳ ಮುಖಪುಟಗಳಿಗೆ ಗಮ್ ಅಂಟಿಸಿರ್ತಾರೆ. ಒಂದ್ಸರ್ತಿ ಹಿಡ್ಕೊಂಡ್ರೆ ಮುಗಿಸುವಲ್ಲಿವರೆಗೆ ನಿಮ್ ಕೆಳಗೆ ಇಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅವರ ಯಾವುದೇ ಪುಸ್ತಕವನ್ನು ಎತ್ತಿಕೊಳ್ಳುವಾಗ ಸ್ವಲ್ಪ ಕೈಗಳಿಗೆಲ್ಲ ವ್ಯಾಯಾಮ ಎಲ್ಲ ಮಾಡಿ ಆಮೇಲೆ ಎತ್ತಿಕೊಳ್ಬೇಕು, ಕೆಳಗೆ ಇಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಒಂದು ಕೈಯಲ್ಲಿ ಎತ್ಕೊಳ್ಬೇಕು, ಯಾಕಂದ್ರೆ ಪುಟ ತಿರುಗಿಸುವಾಗ ಬರೆದಿರ್ತಾರೆ, ಪುಟ ತಿರುಗಿಸ್ಲಿಕ್ಕೆ ಆಗುದಿಲ್ಲ, ಎರಡು ಕಡೆ ಗಮ್ಮು ಕೈಗಂಟಿದ್ರೆ. ಒಂದು ಕೈಯಲ್ಲಿ ಇಟ್ಕೊಂಡು ಓದಬೇಕು. ಹಾಗೆ ಅದಕ್ಕೆ ನಮ್ಮ ಮನೆಯಲ್ಲೇ ನಿದರ್ಶನ. ಅವರ ಒಂದು ಪುಸ್ತಕ ಹೀಗೆ ಲೋಕಾರ್ಪಣೆ ಆಯಿತು. ಮಧ್ಯಾಹ್ನ 2 ಗಂಟೆಗೆ ಮನೆಗೆ ಹೋದೆ, 4:30ಗೆ ನನ್ನ ಹೆಂಡತಿ ಅದನ್ನು ಮುಗಿಸಿ ಅವರಿಗೆ ಫಸ್ಟ್ ವಿಮರ್ಶೆ ಕೊಟ್ಟು ಆಗಿದೆ.
ಅಷ್ಟು ಅವರ ಓದುಗರಿಗೆ ಹಾಗೆ ಅವರ ಕೃತಿಗಳು ರುಚಿಸುತ್ತವೆ. ಆ ರೀತಿಯಲ್ಲಿ ಒಂದು ಸರ್ತಿ ಹಿಡ್ಕೊಂಡ್ರೆ ಅದನ್ನು ಮುಗಿಸುವಲ್ಲಿವರೆಗೆ ಕೆಳಗಿಡ್ಲಿಕ್ಕೆ ಆಗುದಿಲ್ಲ. ಇಂಗ್ಲಿಷ್ನಲ್ಲಿ ಅನ್ಪುಟ್ ಡೌನೇಬಲ್ ಅಂತ ಹೇಳ್ತಾರಲ್ಲ, ಆ ಒಂದು ಗುಣ ಅವರಿಗೆ ಸಿದ್ಧಿಸಿದೆ. ಆ ಗುಣವನ್ನು ನೀವು ಈ ಕೃತಿಯಲ್ಲೂ ಕಾಣಬಹುದು. ಯಾಕಂದ್ರೆ ಈ ಥ್ರಿಲ್ಲರು, ಇದು ಸಸ್ಪೆನ್ಸು ಬರೆಯೋರಿಗೆ ಆ ಒಂದು ಗುಣ ಇರ್ತದೆ. ಓದುಗರನ್ನು ಹಿಡಿದಿಟ್ಟುಕೊಳ್ಳುವಂತಹ ಆಕರ್ಷಕವಾದ ಸಮ್ಮೋಹಕವಾದ ಶೈಲಿ. ಆ ಶೈಲಿಯನ್ನು ಅವರು ಕರಗತ ಮಾಡಿಕೊಂಡಿದ್ದಾರೆ, ಕೈವಶ ಮಾಡಿಕೊಂಡಿದ್ದಾರೆ, ಸ್ವಾಧೀನಪಡಿಸಿಕೊಂಡಿದ್ದಾರೆ. ಹಾಗಾಗಿ ಆ ಗುಣವನ್ನು ನೀವು ಈ ಕೃತಿಯಲ್ಲೂ ಕಾಣ್ತೀರಿ. ನೆನಪುಗಳ ಸರಣಿಯೇ ಇರುವುದಾದ್ರೂ ಅದನ್ನು ನೀವು ಒಂದ್ಸತಿ ಓದ್ಲಿಕ್ಕೆ ಶುರು ಮಾಡಿದ್ರೆ ಮುಗಿಸುವಲ್ಲಿವರೆಗೆ ನಿಮ್ಗೆ ಕೂತ್ಕೊಳ್ಳಿಕ್ಕಾಗದೆ ಚಡಪಡಿಸಬೇಕು. ಆ ರೀತಿಯಲ್ಲಿ ಅವರ ನಿರೂಪಣೆ ಇದೆ. ಅದು ಬಹಳ ಒಂದು ಮುಖ್ಯವಾದ ಅಂಶ. ಮತ್ತೆ ಅವರು ಇನ್ನೊಂದು ರೀತಿಯಲ್ಲೂ ಸಮಾಜದ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀರ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಮೊಬೈಲ್ ವ್ಯಸನಕ್ಕೆ ಅವರದ್ದು ಒಂದು ಕೊಡುಗೆ ಇದೆ. ಏನಂದ್ರೆ, ಅವರೊಂದು ರೀತಿಯಲ್ಲಿ ನೇರ, ದಿಟ್ಟ, ನಿರಂತರ. ಯಾವುದೇ ಒಂದು ಸಮಕಾಲೀನವಾದ ವಿದ್ಯಮಾನ ಇದ್ರೂ ಅದಕ್ಕೆ ಅವರು ಸಕಾಲಿಕವಾಗಿ, ಸಮುಚಿತವಾಗಿ, ಸಮಚಿತ್ತದಿಂದ ಸ್ಪಂದಿಸ್ತಾರೆ. ಅದರ ಬಗ್ಗೆ ನೇರವಾದ, ನಿಖರವಾದ, ಸ್ಪಷ್ಟವಾದ ಅಭಿಪ್ರಾಯವನ್ನು ದಾಖಲಿಸ್ತಾರೆ. ಅವರ ಕತೆಗಳನ್ನು ಹಾಕ್ತಾರೆ, ಅವರ ನೆನಪುಗಳನ್ನು ಹಾಕ್ತಾರೆ. ಫೇಸ್ಬುಕ್ಕಿನಲ್ಲಿ ಹಾಗೆ ಒಂದು ರಾಶಿ ರಾಶಿ ಅವರು ಬರೆದಿದ್ದಾರೆ. ಅವರ ಯಾವುದೇ ಬರಹವನ್ನು ಎತ್ತಿಕೊಂಡ್ರು ಅದೇ. ಹೀಗೆ ನೀವು ಶುರು ಮಾಡಿದ್ರೆ ಸ್ಕ್ರೋಲ್ ಮಾಡಿ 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 ಕೊನೆ ಮುಟ್ಟುವಲ್ಲಿವರೆಗೆ ಮೊಬೈಲ್ ಇಡ್ಲಿಕ್ಕೆ ಆಗುದಿಲ್ಲ. ಮೊಬೈಲ್ ದುರ್ವ್ಯಸನಕ್ಕೆ ಕೊಡುಗೆ. ಹಾಗೆ ಅದನ್ನು ಅವರದ್ದನ್ನು ಓದ್ತಾ ಇರುವಾಗ ನೀವು ಹೋಗಿ ಬೇಕಿದ್ರೆ ಯಾರಿಗಾರು ಹೇಳಿ, ಮನೆಯಲ್ಲಿ ಬೆಂಕಿ ಬಿದ್ದಿದೆ ಅಂತ ಹೇಳಿದ್ರೆ, ಓ ಹೌದಾ, ಮುಗ್ದಾದ್ಮೇಲೆ ಬೆಂಕಿ ಬಿದ್ದಿದ್ರೆ ಏನಾಗುವ ಅಂತ ನೋಡುವ ಅಂತ ಹಾಗೆ ಅಷ್ಟು. ಹಾಗಾಗಿ ಅಂತಹ ಒಂದು ರೋಚಕವಾದ ರಂಜನೀಯವಾದ ಶೈಲಿಯನ್ನು ಅವರು ಸಿದ್ಧಿಸಿಕೊಂಡಿದ್ದಾರೆ. ಹಾಗೆ ಬರೆಯುವವರು ಹೆಚ್ಚು ಜನರಿಲ್ಲ. ಹಾಗಾಗಿ ಅದು ಒಂದು ಅವರ ವಿಶೇಷ. ಈ ಕೃತಿಯಲ್ಲಿಯೂ ನೀವು ಅದನ್ನು ಕಾಣಬಹುದು. ಅವರ ನೆನಪುಗಳನ್ನು ಅವರು ಹೇಳುವಾಗ ಬೇರೆ ಬೇರೆ ಘಟನೆಗಳನ್ನು ಹೆಕ್ಕುವಲ್ಲಿ ಅದೆಲ್ಲವೂ ನಿಮ್ಗೆ ಆ ಪ್ರಭಾವಗಳನ್ನು ಕಾಣಬಹುದಾಗಿದೆ. ಮತ್ತೆ ಅವರು ಸ್ಟೀಫನ್ ಕಿಂಗ್ನ ಬಹಳ ದೊಡ್ಡ ಅಭಿಮಾನಿ. ಯಂಡಮೂರಿ ವೀರೇಂದ್ರನಾಥ್, ರವಿ ಬೆಳಗೆರೆ ಇವರ ಬಗ್ಗೆಯೂ ಬಹಳ ಗೌರವವನ್ನು ಉಳಿಸಿಕೊಂಡವರು. ಅವರು ಕಾಮು, ಕಾಫ್ಕಾ ಆ ಥರದ್ದೆಲ್ಲವೂ ಓದಿದ್ದಾರೆ. ಆದರೆ ಇವರ ಅಭಿಮಾನಿಯು ತಾನು ಅಂತ ಅವರು ಹೇಳಲಿಕ್ಕೆ ಯಾವತ್ತೂ ಹಿಂಜರಿದವರಲ್ಲ. ಹಾಗಾಗಿ ಎಷ್ಟೋ ಸಲ ನಾವು ಮೆಚ್ಚುವವರ ಗುಣಗಳು ಎಷ್ಟೋ ಒಂದು ಸಣ್ಣ ಪ್ರಮಾಣದಲ್ಲಿ ಆದರೂ ನಮ್ಮಲ್ಲಿಯೂ ಇರ್ತದೆ. ಅವರ ಅಲೆಯಳತೆಗೂ ನಮ್ಮ ಅಲೆಯಳತೆಗೂ ಏನೋ ಒಂದು ಹೊಂದಾಣಿಕೆ ಇದೆ, ಆ ಮನೋಧರ್ಮ ನಮ್ಮಲ್ಲಿಯೂ ಇದೆ ಅಂತ ನಮಗೊಂದು ಅನ್ನಿಸ್ತಾ ಇರ್ತದೆ. ಹಾಗೆ ಯಂಡಮೂರಿಯವರಲ್ಲಿ, ರವಿ ಬೆಳಗೆರೆ ಅವರಲ್ಲಿ, ತರಾಸು ಅವರಲ್ಲಿ, ಸ್ಟೀಫನ್ ಕಿಂಗ್ ಅವರಲ್ಲಿ ಎಲ್ಲ ಯಾವ ಒಂದು ಗುಣ ಇತ್ತೋ ಆ ಗುಣ ಇವರ ಬರಹಗಳಲ್ಲಿಯೂ ಇದೆ. ಹಾಗಾಗಿ ಆ ಇಡೀ ಕೃತಿಯೇ ನಿಮಗೆ ಒಂದು ರೋಚಕವಾದ ರೋಮಾಂಚಕಾರಿಯಾದ ಓದಾಗ್ತದೆ. ಮತ್ತೆ ಅಲ್ಲಲ್ಲಲ್ಲಿ ನಿಮ್ಮನ್ನು ನಗಿಸಿಕೊಂಡು ಹೋಗ್ತದೆ. ನಗು ಅಂತ ಹೇಳಿದ್ರೆ ಬೇರೆ ಬೇರೆ ತರದ ನಗುಗಳಿದೆ. ಅಟ್ಟಹಾಸ, ಮಂದಹಾಸ, ಹೀಗೆಲ್ಲ ಬೇರೆ ಬೇರೆ ಎಲ್ಲ ಉಂಟು. ನಮ್ಮ ಕನ್ನಡದಲ್ಲಿ ನಾವು ಒಂದು ಮುಗುಳು ನಗೆ ಅಂತ ಒಂದು ಶಬ್ದ ಉಪಯೋಗಿಸ್ತೇವೆ. ಎಲ್ಲರೂ ಉಪಯೋಗಿಸುತ್ತಾರಾದ್ರೂ ಅದರ ಅರ್ಥ ಏನು ಅಂತ ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಅಂದ್ರೆ ಅರ್ಥ ಗೊತ್ತಿರ್ತದೆ, ಅದರ ಆಲಂಕಾರಿಕವಾದ ಅರ್ಥ ಏನು ಅಂತ ಎಲ್ರಿಗೂ ಗೊತ್ತಿರೋದಿಲ್ಲ. ಮುಗುಳು ಅಂತ ಹೇಳಿದ್ರೆ ಮೊಗ್ಗು.
ಹಾಗಾಗಿ ಮುಗುಳು ನಗೆ ಅಂತ ಹೇಳಿದ್ರೆ ಮೊಗ್ಗು ಬಿರಿದ ಹಾಗೆ ಚೂರು ಹೀಗೆ ನಗು ಬರುದು, ಅದಕ್ಕೆ ಮುಗುಳು ನಗೆ ಅಂತ ಹೆಸರು. ಹಾಗೆ ಅಲಂಕಾರಿಕವಾದ ಅದರ ವ್ಯುತ್ಪತ್ತಿ ಹಾಗೆ. ಹಾಗೆ ಮುಗುಳು ನಗೆಯನ್ನು ಆ ನಿಜವಾದ ಅರ್ಥದಲ್ಲಿ ಭರಿಸುವ ಹಾಗೆ ಹಲವಷ್ಟು ಬರಹಗಳಿದೆ. ನಿಮಗೆ ಕಚಗುಳಿ ಇಡುತ್ತಾ ನಿಮ್ಮನ್ನು ಅವರ ನೆನಪಿನ ಸರಣಿಯಲ್ಲಿ ಕರೆದುಕೊಂಡು ಹೋಗುತ್ತಾ ಇದು ಮಾಡಿದ್ದಾರೆ. ಹಾಗಾಗಿ ನೀವು ಒಂದು ಜೋರು ಮಳೆ ಬರ್ತಾ ಇರುವಾಗ ಅಗ್ಗಿಷ್ಟಿಕೆಯ ಮುಂದೆ ಕೂತ್ಕೊಂಡು ಒಂದು ಲೋಕಾಭಿರಾಮವಾದ ಹರಟೆಗೆ ತಯಾರಾಗಿ ಒಂದೇನೋ ಬಜ್ಜಿ ಪಕೋಡ ತಿಂತ, ಬಿಸಿ ಬಿಸಿಯಾದ ಹಪ್ಪಳ ತಿಂತ ಸಂವಾದಕ್ಕೆ ಕೂತ್ಕೊಂಡ್ರೆ ಹೇಗೋ ಹಾಗೆ ನೀವು ಅಂತಹ ಒಂದು ಮನೋಧರ್ಮವನ್ನು ಇಟ್ಟುಕೊಂಡು ಅವರು ಬರೆಯುವುದಕ್ಕೆ ಕೂತಿದ್ದಾರೆ, ತಮ್ಮ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಅಲ್ಲಿ ಬೇರೆ ಬೇರೆ ತರದ್ದೆಲ್ಲ ಇದೆ. ಟ್ವಿಸ್ಟ್ ಎಂಡಿಂಗ್ ಇರುವಂಥದ್ದು, ನಿಮ್ಮನ್ನು ಹೀಗೆ ತಗೊಂಡೋಗಿ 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 ಬುಡಕ್ಕ ಕೆಳಗೆ ದೂಡುವಂಥದ್ದು, ಏನೋ ಅಂದ್ಕೊಂಡಿದ್ವಿ ಏನೋ ಆಗಿ ಹೋಯ್ತು ಆ ಥರದ್ದು. ಅಂತಹ ಅವರ ಬೇರೆ ಬೇರೆ ತರದ ತಂತ್ರಗಳನ್ನೆಲ್ಲ ಬಳಸಿ ಓದುಗರನ್ನು ರಂಜಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತಲೇ ನಾನು ಹೇಳ್ತೇನೆ. ಮತ್ತೆ ಎಷ್ಟೋ ಸರಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ನೆನಪುಗಳು ನಮ್ಗೆ ಬಹಳ ನಮ್ಮ ಹೃದಯದಲ್ಲಿ ಸಂಪುಷ್ಟವಾಗಿ ಒಂದು ಭಾವ ಇರ್ತದೆ, ಆದ್ರೆ ಅದು ವಾಚಕರಿಗೂ ಅದೇ ರೀತಿ ವರ್ಗಾಯಿಸಲ್ಪಟ್ಟಿದೆಯೇ ಇಲ್ವೇ ಅಂತ ನಮ್ಗೆ ಹೇಳಲಿಕ್ಕಾಗೋದಿಲ್ಲ. ಆ ವಿಷಯದಲ್ಲಿಯೂ ಕೂಡ ಇವರಿಗೆ ಒಂದು ಒಳ್ಳೆಯ ಒಂದು ಸಾಧನೆ ಇದೆ. ಏನಂತ ಹೇಳಿದ್ರೆ, ಆ ಚಿತ್ರಗಳು ನಮ್ಮ ಕಣ್ಣ ಮುಂದೆಯೇ ಘಟಿಸುತ್ತಿವೆಯೋ ಏನೋ ಎಂಬ ಹಾಗೆ ಅವರ ನಿರೂಪಣೆ ಇರ್ತದೆ. ಹಾಗಾಗಿ ಓದುಗರೊಂದಿಗೆ ಹೃದಯ ಸಂವಾದವನ್ನು ಸಾಧ್ಯವಾಗಿಸುವುದಕ್ಕೆ ಬೇಕಾದಂತಹ ಆ ಒಂದು ಕಥನ ಕ್ರಮ, ಜೀವಂತಿಕೆಯಿಂದ ಲಕಲಕಿಸುವಂತಹ ಒಂದು ಶೈಲಿ, ಅಂದುಕೊಂಡದ್ದನ್ನು ಸಲೀಸಾಗಿ ಓದುಗರ ಹೃದಯಕ್ಕೆ ದಾಟಿಸುವಂತಹ ಒಂದು ಧಾಟಿ ಧೋರಣೆ ಅದು ಇವರಿಗೆ ಕೈವಶವಾಗಿದೆ. ಆ ಕಾರಣಕ್ಕೆ ನೀವು ಈ ನೆನಪಿನ ಸರಣಿಯನ್ನು ಬಹಳ ಸಂತೋಷದಿಂದ ನಗು ನಗುತ್ತಾ ಖುಷಿ ಪಡುತ್ತಾ ರೋಮಾಂಚನಕ್ಕೆ ಒಳಗಾಗುತ್ತಾ ಓದಬಹುದು. ಹಾಗಾಗಿ ಒಳ್ಳೆಯ ಓದು ನಿಮಗೆ ಗ್ಯಾರಂಟಿ ಅಂತ ನಾನು ಹೇಳ್ತೇನೆ. ಹಾಗೆ ಇಷ್ಟು ಹಾಗೆ ನಿರಂತರವಾಗಿ ಎಡೆಬಿಡದೆ ಅವರು ಅವಿಶ್ರಾಂತವಾಗಿ ಬರೆಯುತ್ತಾ ಬಂದಿದ್ರಿಂದ ಅವರಿಗೆ ಆಯಾಸವು ಬಾಧಿಸಿರಬಹುದು. ಅವರಿಗೆ ಇನ್ನಷ್ಟು ಆಯಾಸ ಬಾಧಿಸ್ಲಿ, ಅವರು ಇನ್ನಷ್ಟು ಕಷ್ಟಪಡ್ಲಿ, ನಮ್ಮನ್ನೆಲ್ಲ ರಂಜಿಸ್ಲಿ ಅಂತ ನಾನು ಆಗ್ರಹಪೂರ್ವಕವಾಗಿ ಊರಿನ 10 ಸಮಸ್ತರ ಮುಂದೆ, ಭಿನ್ನವನವರ ಮುಂದೆ ಇಡ್ತಾ ಇದ್ದೇನೆ. ಅವ್ರು ಹೀಗೆ ಬರೀತಾ ಇರ್ಲಿ, ನಮ್ಮನ್ನು ಹೀಗೆ ರಂಜಿಸುತ್ತಾ ಇರ್ಲಿ, ಅವ್ರು ಇನ್ನಷ್ಟು ಕ್ಷೇತ್ರಗಳಿಗೆ ಅವರ ಬರವಣಿಗೆಯನ್ನು ವಿಸ್ತರಿಸಲಿ. ಇದು ಒಂದು ನೆಗೆತ, ಯಾಕಂದ್ರೆ ಹಾರರ್ನಿಂದ ಬೇರೆ ಒಂದು ಜಾನ್ರಕ್ಕೆ ಬಂದ ಹಾಗೆ. ಆ ದೃಷ್ಟಿಯಿಂದ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಇನ್ನು ಎರಡನೇದು Vikrama Hatwar ಅವರು. ವಿಕ್ರಮ ಹತ್ವಾರ ಹಾಗೆ ನಾವು ಸಿನಿಮಾದ ಭಾಷೆಯಲ್ಲಿ ಹೇಳೋದಾದ್ರೆ ಒಂದು ಮಾಸು ಒಂದು ಕ್ಲಾಸ್. ಹಾಗೆ ಅವರದ್ದು ರಂಜನೆ, ಇವರದ್ದು ಚಿಂತನೆ.
ಇವರು ಮುಖ್ಯವಾಗಿ ಎರಡು ತರದ ಬರಹಗಳನ್ನು ಇದರಲ್ಲಿ ಬರೆಹಗಳನ್ನು ಬರೆದಿದ್ದಾರೆ. ಒಂದು ಸಾಹಿತ್ಯ ಕೃತಿಗಳಿಗೆ ಮತ್ತು ಕಾವ್ಯಗಳಿಗೆ ಅವರು ಸ್ಪಂದಿಸಿರುವಂಥದ್ದು, ಕವನಗಳನ್ನು ಓದಿ ಅವರ ಅಭಿಪ್ರಾಯ ದಾಖಲಿಸುವುದು ಹೀಗೆಲ್ಲ. ಮತ್ತೊಂದು ಸಿನಿಮಾಗಳ ಬಗ್ಗೆ ಬರೆದಿರುವಂಥದ್ದು. ಇಲ್ಲಿ ನಾವು ಕೆಲವು ವಿಷಯಗಳನ್ನು ನೋಡಬೇಕಾಗ್ತದೆ. ಈ ಕಾವ್ಯ ಹೇಗೆ ಇರ್ತದೆ ಅಂತ ಹೇಳಿದರೆ ಅದು ಬಹಳ ಒಂದು ಸಂಕೋಚದ ಪ್ರಾಣಿ. ಅಷ್ಟು ಸುಲಭಕ್ಕೆ ಸಿಕ್ಕಿ ನಿಮ್ಮ ಜೊತೆಗೆ ಅದು ಮೇಲೆ ಬಿದ್ದು ಮಾತಾಡುವ ಒಂದು ಪ್ರಾಣಿ ಅಲ್ಲ ಅದು. ಅದರ ಹತ್ರ ನೀವು ಹೋಗಿ, ಈ ಹಳಗನ್ನಡದಲ್ಲಿ ಹೇಳ್ತಾರಲ್ಲ ಅನುನಯ ಶತಕಂಗಳಂ, ಅನುನಯ ಶತಂಗಳಂ, ಹಾಗೆ ಅನುನಯದ ವಚನಗಳನ್ನು ನೀವು ಅದರ ಹತ್ರ ಮಾತಾಡಿ ಮೆಲ್ಲನೆ ಮುಟ್ಟಿ ಓ ಹೇಗಿದ್ದೀ ಅಂತ ಕೇಳಿ ಅದನ್ನು ನಿಧಾನಕ್ಕೆ ದಾರಿಗೆ ತಂದ್ರೆ ಮಾತ್ರ ಅದು ಮಾತಾಡ್ತದೆ. ಇಲ್ಲದಿದ್ರೆ ನೀವು ಹೀಗೆ ಉದ್ದಕ್ಕೆ ಓದಿಕೊಂಡು ಹೋದ್ರೆ ಅದು ಮಾತಾಡೋದಿಲ್ಲ ನಿಮ್ಮ ಹತ್ರ. ಹಾಗೆ ಮಾತಾಡಿಸುವ ಪ್ರಯತ್ನದಲ್ಲಿ ಅವರಿದ್ದಾರೆ. ಈಗ ಎಷ್ಟೋ ಸರಿ ಹಾಗೆ ಆಗ್ತಿರ್ತದೆ. ಈಗ ನೀವು ಕಾಂತಾರ ಸಿನಿಮಾದಲ್ಲಿ ಒಂದು ಕರುಮದ ಕಲ್ಲನ್ನು ಅಂತ ಒಂದು ಸಾಂಗ್ ಇದೆ. ಅದರಲ್ಲಿ ಒಂದಕ್ಕಿಂತ ಒಂದು ಪುಳಕಗೊಳಿಸುವಂತಹ ಒಂದು ಸಾಲುಗಳನ್ನು ಅವರು ಬರೆದಿದ್ದಾರೆ. ಅದರಲ್ಲಿ ಒಂದು ಕಡೆ ಬರ್ತದೆ ಏನಂದ್ರೆ, ನುಂಗಿಕೊಂಡರೂನು ನಿನ್ನ ಪಾಪನೆಲ್ಲ ಗಂಗೆ, ಬಿಟ್ಟು ಹೋಗುತ್ತಾಳೆ ಪಶ್ಚಾತ್ತಾಪ ನಂಗೆ ನಿಂಗೆ. ಆ ಸಾಲು ಬರೋವಾಗ ನಮ್ಗೊಂದೇ ಸರಿ, ಅರೆ ಇದೇನಿದು, ನೀವು ಗಂಗೆಗೆ ಹೋಗ್ಬೋದು, ಪಾಪಗಳನ್ನು ತೊಳೆದುಕೊಳ್ಬೋದು, ಪಶ್ಚಾತ್ತಾಪಕ್ಕೆ ಏನ್ ಮಾಡ್ತೀರಿ? ನುಂಗಿಕೊಂಡರೂನು ಪಾಪ ನೆಲ್ಲ ಗಂಗೆ, ಬಿಟ್ಟು ಹೋಗುತ್ತಾಳೆ ಪಶ್ಚಾತ್ತಾಪ ನಂಗೆ ನಿಂಗೆ. ಅದಾದ ಮೇಲೆ ಅದನ್ನು ಮೀರಿಸುವಂತ ಇನ್ನೊಂದು ಸಾಲು ಬರ್ತದೆ, ದರ್ಪದಲ್ಲಿ ಮೆರೆವಾಗ ತೊಟ್ಟ ಹೂವ ಮಾಲೆ, ನಾಳೆ ಹೂ ಉದುರಿ ಕುಣಿಕೆಯಾಗದೇನು. ನೋಡಿ, ಹೂಮಾಲೆ ತೊಟ್ಟು ದರ್ಪದಿಂದ ಠೀವಿ ಠೇಂಕಾರದಿಂದ ಮೆರೀತಾ ಇರ್ತೀರಿ, ಒಂದು ದಿನ ಹೂ ಉದುರಿ ಹೋಗ್ತದೆ. ಉದುರಿ ಹೋದಾಗ ಆ ದಾರ ಅದುವೇ ಕುಣಿಕೆ ಆಗ್ಲಿಕ್ಕಿಲ್ವಾ? ಭೌತಿಕ ನಿಯಮಗಳ ಪ್ರಕಾರ ಆಗ್ಲಿಕ್ಕಿಲ್ಲ. ಕುಣಿಕೆ ನಿಜವಾಗಿ ದಪ್ಪ ಇರ್ತದೆ. ಇದನ್ನು ಕುಣಿಕೆ ಆ ದಾರವನ್ನು ಯಾರಾದ್ರೂ ಹೀಗೆ ಎಳೆಯದಿದ್ರೆ ಅದು ಕುಣಿಕೆ ಆಗುದಿಲ್ಲ. ಆದ್ರೆ ಕಾವ್ಯದಲ್ಲಿ ಆಗಿದೆ, ಕವಿಯ ದೃಷ್ಟಿಯಲ್ಲಿ ಆಗಿದೆ. ಆ ಕಲ್ಪನೆಯ ಸೌಂದರ್ಯದಿಂದಾಗಿ ವಿಜ್ಞಾನದ ವಿದ್ಯಾರ್ಥಿಯಾಗಿ ನಾನು ಅದು ಆಗ್ತದೆ ಅಂತಲೇ ಹೇಳ್ತೇನೆ. ಅಂದ್ರೆ ನೀವು ಹೀಗೆ ಹೋಗ್ತಾ ಇದ್ದವರು ಕಚಕ್ಕನೆ ಬ್ರೇಕ್ ಹಾಕಿ ಅಲ್ಲೇ ಒಂದ್ಸತಿ ನಿಂತ್ಕೊಳ್ಬೇಕು. ಹಾಗೆ ನಿಂತು ಮಾತಾಡಿಸದಿದ್ರೆ ಆ ಕಾವ್ಯ ನಮ್ಮ ಹತ್ರ ಮಾತಾಡೋದಿಲ್ಲ. ಇವರು ಹಾಗೆ ಕವಿತೆಗಳನ್ನು ಕಂಡಾಗ ಅಲ್ಲಿ ಕಚಕ್ಕನೆ ಬ್ರೇಕ್ ಹಾಕಿ ನಿಂತು ಅದನ್ನು ಮಾತಾಡಿಸುವ ಕೆಲಸವನ್ನು Vikrama Hatwar ಅವರು ಕೈಗೆ ಎತ್ತಿಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಅವರ ಕೃತಿ ವಿಶಿಷ್ಟವಾಗಿ ನಿಲ್ತದೆ. ಅದಕ್ಕೆ ಕನ್ನಡದಲ್ಲಿ ಬೇಕಾದಷ್ಟು ಪರಂಪರೆಯೂ ಎಲ್ಲ ಉಂಟು. ರುಜುವಾತು ಅಂತ ಅನಂತಮೂರ್ತಿಯವರ ಪತ್ರಿಕೆಯಲ್ಲಿ ಪದ್ಯ ಬಗೆಯ ಬಗೆ ಅಂತ ಬರ್ತಾ ಇತ್ತು, ದೇಶಕಾಲದಲ್ಲಿ ಬರ್ತಾ ಇತ್ತು. ಈ ಥರದ್ದೆಲ್ಲ ಹಲವು ಕೃತಿಗಳೆಲ್ಲ ಬಂದಿದೆ. ಟಿ.ಪಿ. ಅಶೋಕ್ ಅವ್ರದ್ದು ಬಂದಿದೆ, ಶ್ರೀನಿವಾಸಾಚಾರ್ಯ ಅವ್ರದ್ದು ಬಂದಿದೆ. ಆ ದೃಷ್ಟಿಯಿಂದ ಇವರು ಬರೆದಿದ್ದಾರೆ. ಆದರೆ ಇನ್ನೊಂದು ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ನಾವೆಷ್ಟೋ ಸಲ ಮಾತಾಡುವಾಗ ಬೇಂದ್ರೆ, ಕುವೆಂಪು, ಅಡಿಗ, ನರಸಿಂಹಸ್ವಾಮಿ ಹೀಗೆ ಒಂದು 4 ಜನ ಪ್ರಸಿದ್ಧರಾದ ಕವಿಗಳ ಹೆಸರನ್ನು ಮಾತ್ರ ಎತ್ತಿಕೊಳ್ತಾ ಇರ್ತೇವೆ. ಉಳಿದ ಕವಿಗಳ ಬಗ್ಗೆ ಮಾತಾಡುವವರು ಯಾರು ಅಲ್ವಾ? ಕಡೆಂಗೋಡ್ಲು ಶಂಕರ ಭಟ್ರು ಚೆನ್ನಾಗಿ ಬರೆದಿದ್ದಾರೆ, ಸೂರಂ ಮೆಕ್ಕುಂಡಿ ಅವರು ಬರೆದಿದ್ದಾರೆ, ಸೇಡಿಯಾಪು ಕೃಷ್ಣ ಭಟ್ರು ಒಳ್ಳೆ ಕವಿತೆಗಳನ್ನು ಬರೆದಿದ್ದಾರೆ, ಗಂಗಾಧರ ಚಿತ್ತಾಲರಿದ್ದಾರೆ, ತಿರುಮಲೇಶ್ವರಿದ್ದಾರೆ, ಬೇರೆ ಬೇರೆ ಕವಿಗಳೆಲ್ಲ ಇದ್ದಾರೆ, ಎಸ್ ಮಂಜುನಾಥ್ ಅವರು ಇದ್ದಾರೆ. ಇವರ ಕವಿತೆಗಳ ಬಗ್ಗೆ ಎಲ್ಲ ಮಾತಾಡುವವರು ಯಾರು? ಆ ನಿಟ್ಟಿನಲ್ಲಿ ಅವರೊಂದು ಪ್ರಯತ್ನ ಮಾಡಿದ್ದಾರೆ ವಿಕ್ರಮ್ ಅವರು. ಅವರು ಕೆ.ವಿ. ತಿರುಮಲೇಶ್ವರ ಕವನಗಳನ್ನು ಎತ್ತಿಕೊಂಡಿದ್ದಾರೆ. ಸುಬ್ರಾಯ ಚೊಕ್ಕಾಡಿಯವರ ಮುನಿಸು ತರವೇ ಮೊಗದಲ್ಲ ಬೇರೆ ಕವಿತೆಗಳನ್ನು ಎತ್ತಿಕೊಂಡಿದ್ದಾರೆ. ಆ ರೀತಿಯ ಪ್ರಯತ್ನಗಳೆಲ್ಲ ಕಾಣ್ತದೆ ನಮಗೆ. ಸುಬ್ರಾಯ ಚೊಕ್ಕಾಡಿ ಅವ್ರದ್ದಿದೆ. ನಟರಾಜ ಅಂತ ಒಬ್ಬರ ಬರೆದಿರುವಂತಹ ಅದ್ಭುತ ಸಾಲನ್ನು ಅವರ ವಿಮರ್ಶೆಗೆ ಎತ್ತಿಕೊಂಡಿದ್ದಾರೆ. ಈ ರೀತಿಯ ಕವನಗಳನ್ನೆಲ್ಲ ಮಾತಾಡಿಸೋರು, ನಿಂತು ಮಾತಾಡಿಸೋರು ನಮಗೆ ಬೇಕು. ಹಾಗಾಗಿ ಅಂತಹ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಹಳಗನ್ನಡದಲ್ಲಿ ಎಷ್ಟೋ ಸಲ ಹಾಗೆ ಆಗ್ತಾ ಇರ್ತದೆ. ನಾವು ರನ್ನ ಪಂಪ ಅಂತ ಹೇಳ್ತೇವೆ, ನಾಗವರ್ಮನ ಕರ್ನಾಟಕ ಕಾದಂಬರಿಯ ಬಗ್ಗೆ ಯಾರು ಹೇಳುವುದಿಲ್ಲ, ಅಗ್ಗಳನ ಚಂದ್ರಪ್ರಭ ಪುರಾಣದ ಬಗ್ಗೆ ಯಾರು ಹೇಳುವುದಿಲ್ಲ, ಜನ್ನನ ಅನಂತನಾಥ ಪುರಾಣ ಇಂಥ ಕೃತಿಗಳನ್ನೆಲ್ಲ ಷಡಕ್ಷರಿಯ ರಾಜಶೇಖರ ಯಾರು ಹೇಳುವುದಿಲ್ಲ. ಹಾಗಾಗಿ ಅಂತಹ ಕವಿತೆಗಳನ್ನು ಮಾತಾಡಿಸೋರು, ಅಂತಹ ಸಾಲುಗಳು ಸಿಕ್ಕಾಗ ಕಚಕ್ಕನೆ ಬ್ರೇಕ್ ಹಾಕಿ ನಿಂತು ಸ್ವಲ್ಪ ಅದನ್ನು ನೋಡಿ ಮುಂದೆ ಹೋಗುವವರು ನಮಗೆ ಬೇಕಾಗ್ತದೆ. ಆ ದೃಷ್ಟಿಯಿಂದ Vikrama Hatwar ಅವರು ಒಂದು ವಿಶಿಷ್ಟವಾದ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಒಂದು. ಆಮೇಲೆ ಎರಡನೇ ಭಾಗ ಸಿನಿಮಾದ ಬಗ್ಗೆನ ಬರಹಗಳು. ಈ ಸಿನಿಮಾದ ಬಗ್ಗೆ ಬರೆಯುವಾಗ ಬಹಳ ಒಂದು ತೊಂದರೆ ಇದೆ. ಏನಂತ ಹೇಳಿದ್ರೆ, ಕಮೆಂಟ್ರಿ ಇದೆ ಅಲ್ಲ, ಕ್ರಿಕೆಟ್ ಕಮೆಂಟ್ರಿ, ಅದರಿಂದ ನಾವೇನು ನಿರೀಕ್ಷೆ ಮಾಡ್ತೇವೆ ಎನ್ನುವುದು ನಮಗೆ ಇದರ ಸೂಚನೆಯನ್ನು ಕೊಡ್ಬೋದು. ಎಷ್ಟು ಸರಿ ಕಮೆಂಟ್ರಿ ಏನಾಗ್ತದೆ ಅಂತ ಹೇಳಿದ್ರೆ, ದಾಂಡಿಗನು ಚೆಂಡನ್ನು ಹೊಡೆದಿದ್ದಾನೆ, ಚೆಂಡು ಹೋಗ್ತಾ ಇದೆ, ಫೀಲ್ಡರ್ ಹೊಡ್ತಾ ಇದ್ದಾನೆ, ಹಿಡಿದಿದ್ದಾರೆ, ಯಾವ ಕರ್ಮಕ್ಕೆ ಅದನ್ನು ಹೇಳ್ತಿದ್ದೀವಿ, ನಮ್ಗೆ ಕಾಣುದಿಲ್ವಾ? ಆದ್ರಿಂದ ಕಾಮೆಂಟ್ರಿಯಿಂದ ನಮ್ಮ ನಿರೀಕ್ಷೆ ಏನಿರ್ತದೆ ಅಂತ ಹೇಳಿದ್ರೆ, ನಾವು ನೋಡ್ತಾ ಇದೀವಪ್ಪ ಟಿವಿಯಲ್ಲಿ, ರೇಡಿಯೋ ಕಮೆಂಟ್ರಿ ಅಲ್ಲ, ನಾವು ನೋಡದೇ ಇರುವುದನ್ನು ಏನಾದ್ರೂ ಹೇಳಿ ಅಲ್ವಾ, ಅದಕ್ಕೆ ನಮಗೆ ಕಾಮೆಂಟೇಟರ್ ಬೇಕು. ಹಾಗೆ ಎಷ್ಟೋ ಸರಿ ಕಮೆಂಟೇಟರ್ಗಳು ಹೇಳಿಯೂ ಇರ್ತಾರೆ. ಈಗ ಬೆನ್ ಸ್ಟೋಕ್ಸ್ ಒಂದು ಅದ್ಭುತವಾದ ಕ್ಯಾಚ್ ಹಿಡಿದಾಗ ಅವ್ರ ಕಮೆಂಟೇಟರ್ ಹೇಳಿದ್ರು, no way, no way, you cannot do that Ben Stokes. ಅಷ್ಟೇ ಸಾಕು. ಇವರು ಓಡಿದ್ರು, ಚಂಗನೆ ಚಿಗರೆ ಅಂತೆ ನೆಗೆದರು, ಹಾರಿದ್ರು, ಹಿಡಿದ್ರು, ಅದನ್ನೆಲ್ಲ ನಾವು ನೋಡಿದೆವು, ಅದು ಹೇಳಬೇಕಾಗಿಲ್ಲ. No way, no way, you cannot do that ಅಂತ ಹೇಳಿದ್ರೆ ಅದುವೇ ಆ ಕ್ಯಾಚ್ ಎಷ್ಟು ಕಷ್ಟದ ಕ್ಯಾಚ್ ಆಗಿತ್ತು, ಅವ್ರು ಹೇಗೆ ಹಾರಿದ್ರು, ಆ ಕಲ್ಪನೆಯನ್ನು ನಮ್ಮ ಮನದ ಭಿತ್ತಿಯಲ್ಲಿ ಮೂಡಿಸ್ತದೆ. ಹರ್ಷ ಭೋಗ್ಲೆರು ಒಂದ್ಸತಿ ಹೇಳಿದ್ರು, ಒಂದ್ ಕಡೆ ಧೋನಿ ಒಂದ್ ಕಡೆ ಸಚಿನ್ ಇದ್ದಾಗ, there is a butcher in one end and a surgeon in the other end ಅಂತ. ನಿಮ್ಗೆ ಬೇರೆ ಏನು ಹೇಳ್ಬೇಕಾಗಿಲ್ಲ, ಅಲ್ಲಿ ಧೋನಿ ಅವರು ಸರ್ತ ನಿಂತಿದ್ದಾರೆ, ಇಲ್ಲಿ ತೆಂಡೂಲ್ಕರ್ ಅವರು ಬ್ಯಾಟ್ ಆಡಿಸ್ತಾ ಇದ್ದಾರೆ, ಹಾಗೆಲ್ಲ ಹೇಳ್ಬೇಕಾಗಿಲ್ಲ. ಆ ಸಾಲುಗಳು ಕಟ್ಟಿಕೊಡುವಂತಹ ಅನುಭವ ನಮ್ಗೆ ಹಾಗೆ ಇರ್ತದೆ. ಸಿನಿಮಾದ ಬಗ್ಗೆ ಬರೆಯುವಾಗಲೂ ಹಾಗೆ ಆಗ್ತದೆ. ಎಷ್ಟೋ ಸರಿ ಸಿನಿಮಾದ ಬಗ್ಗೆ ಬರೆಯೋದು ಅಂತ ಹೇಳಿದ್ರೆ ಉದ್ದಕ್ಕೆ ಸಿನಿಮಾದ ಕತೆ ಬರೆಯೋದು, ಕತೆ ಬರೆದು ಲಾಸ್ಟಿಗೆ ಒಂಚೂರು ಉಪ್ಪು ಮೆಣಸು, ಛಾಯಾಗ್ರಹಣ ಚೆನ್ನಾಗಿದೆ, ಎಡಿಟಿಂಗ್ ಸ್ವಲ್ಪ ಚೆನ್ನಾಗಿ ಮಾಡೋದು. ಇವರಿಗೆ ಎಡಿಟಿಂಗ್ ಅಂದ್ರೆ ಏನಂತಲೇ ಗೊತ್ತಿಲ್ಲ, ಎಡಿಟಿಂಗ್ ಸ್ವಲ್ಪ ಚೆನ್ನಾಗಿರ್ಬೇಕಿತ್ತು, ಹಿನ್ನೆಲೆ ಸಂಗೀತ ಚೂರು ಜೋರಾಗಿದೆ, ಹಾಗೆ ಅಲ್ಲ.
ಕಾಮೆಂಟ್ರಿಯಿಂದ ನಾವೇನನ್ನು ನಿರೀಕ್ಷೆ ಮಾಡ್ತೇವೋ ಅದನ್ನು ನಾವು ಸಿನಿಮಾದ ಬಗ್ಗೆ ಬಂದಂತಹ ಬರವಣಿಗೆಯಲ್ಲೂ ನಿರೀಕ್ಷೆ ಮಾಡ್ತೇವೆ. ಸಿನಿಮಾದ ಕಥೆಯ ಆಚೆಗೆ, ಕಂಡದ್ದರ ಆಚೆಗೆ ನೀವೇನು ಹೇಳ್ತೀರಿ, ನೀವು ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತೀರಿ? ಟೂರ್ ಗೈಡ್ ಇದ್ದಾಗೆ, ಟೂರ್ ಗೈಡ್ ನಮಗೂ ಕಾಣ್ತಾ ಇರ್ತದೆ, ಆದ್ರೆ ಅವ್ರು ಹೇಳಿದ ಮೇಲೆ ನಮ್ಗೆ ಬೇರೆ ಏನೋ ಕಾಣ್ಲಿಕ್ಕೆ ಶುರು ಆಗ್ತದಲ್ಲ. ಆ ದೃಷ್ಟಿ ನಮಗೆ ಒಂದು ಸಿನಿಮಾದ ಬರಹದಲ್ಲಿ ನಮ್ಗೆ ಬೇಕಾಗ್ತದೆ. ಆ ಪ್ರಯತ್ನದಲ್ಲಿ ಅದನ್ನು ಹಿಡಿಯುವ ಜಾಡಿನಲ್ಲಿ Vikrama Hatwar ಅವರು ಒಂದೆರಡು ಹೆಜ್ಜೆಗಳನ್ನು ಇಟ್ಟಿದ್ದಾರೆ ಅಂತ ನಾನು ಅದನ್ನು ಹೇಳಲಿಕ್ಕೆ ಹಾಗೆ ಹೇಳುವ ಒಂದು ದೃಷ್ಟಿ ನಂದು. ಆಮೇಲೆ ಏನಂತ ಹೇಳಿದ್ರೆ, ಆ ಸಿನಿಮಾದ ಕಥೆಗಳನ್ನು ಇಟ್ಟುಕೊಂಡು ಅದನ್ನೊಂದು ಚಿಮ್ಮು ಹಲಗೆಯಾಗಿ ಬಳಸಿಕೊಂಡು ಅದರಿಂದ ಇನ್ನೇನಕ್ಕೋ ಒಂದು ಹಾರಿಕೊಳ್ಳುವುದು, ನೆಗೆದುಕೊಳ್ಳುವುದು, ಅದು ಅವರ ಒಂದು ಮುಖ್ಯವಾದ ಶೈಲಿ. ಮತ್ತೆ ಹಾಗೆ ಮಾಡ್ಲಿಕ್ಕೆ ಹೊರಟಾಗ ಅವರಿಗೆ ಅದು ತುಂಬಾ ಸಲೀಸಾಗಿ ಬರ್ತದೆ, ಮತ್ತೆ ಅದು ಓದುಗರಿಗೂ ಬಹಳ ಖುಷಿಯನ್ನು ಕೊಡ್ತದೆ. ಹಾಗೆ ಮಾಡುವ ಪ್ರಯತ್ನವನ್ನು ನಾವು ಅಲ್ಲಿ ಕಾಣ್ತೇವೆ. ಇದು ಹಾಗೆ ಅಂತಹ ಪ್ರಯತ್ನ ಮಾಡಿದಾಗ, ಅಂದ್ರೆ ಅದರ ಆಚೆಗೆ ಹೊರಳಿಕೊಂಡು ಇನ್ನೇನನ್ನೋ ಹೇಳಿದಾಗ ಅದು ಬಹಳ ಚೆನ್ನಾಗಿ ಕಾಣ್ತದೆ. ಮತ್ತೆ ಕ್ರಿಕೆಟಿನ ಉದಾಹರಣೆಯನ್ನೇ ಹೇಳುವುದಾದ್ರೆ, ಒಂದು ಕಾಲದಲ್ಲಿ ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ ಎಲ್ಲ ಇದ್ರು. ಈ ಸೌರವ್ ಗಂಗೂಲಿ ಒಳ್ಳೆ ಕವರ್ ಡ್ರೈವ್ ಎಲ್ಲ ಮಾಡ್ತಾ ಇದ್ದ. ಏನಾಗ್ತಾ ಇತ್ತಂದ್ರೆ, ಸ್ವಲ್ಪ ಹೊತ್ತಾದ್ಮೇಲೆ ಒಂದು 10-12 ಓವರ್ ಆದ್ಮೇಲೆ ಸ್ಪಿನ್ನರ್ ಬರ್ತಾ ಇದ್ರು. ಸ್ಪಿನ್ನರ್ ಬಂದ ಅಂತ ಆದ್ರೆ ನಮ್ಗೆಲ್ಲ ಬಹಳ ಖುಷಿ. ಏನಂತ ಹೇಳಿದ್ರೆ, ಗಂಗೂಲಿ ರಾಜ ಮರ್ಜಿಯಿಂದ ಎರಡು ಹೆಜ್ಜೆ ಮುಂದೆ ಬಂದು ಟಕ್ ಒಂದು ಸೀದಾ ಸಿಕ್ಸ್, ಅದು ಹೋಗಿ ಪ್ರೇಕ್ಷಕರ ನಡುವಿನಲ್ಲಿ ಬೀಳ್ತಾ ಇತ್ತು. ಹಾಗಾಗಿ ಸ್ಪಿನ್ನರ್ಗಳು ಬಂದ ಕೂಡ ನಾವು ಈಗ ಮುಂದೆ ಬರ್ತಾನೆ, ಈಗ ಮುಂದೆ ಬರ್ತಾನೆ ಅಂತ ನಾವು ಗೆಳೆಯರ ಹತ್ರ ಹೇಳಿ ಕಾಯ್ತಾ ಇರ್ತಿದ್ದೆವು. ವಿಕ್ರಮ್ ಅವರು ಹಾಗೆ, ಅವರು ಯಾವ ಸಿನಿಮಾದಲ್ಲಿ ಒಂದು ತಾತ್ವಿಕವಾದ ಎಳೆ ಇದೆ, ತತ್ವ ಜಿಜ್ಞಾಸೆಗೆ ಅವಕಾಶ ಇದೆ, ಒಂದು ಫಿಲಾಸಫಿಕಲ್ ಆಂಗಲ್ ಇದೆ ಅಂತ ಸಿನಿಮಾವನ್ನು ಅವ್ರು ಎತ್ತಿಕೊಂಡ ಕೂಡಲೇ ನಾವು ವಿಕ್ರಮ್ ಈಗ ಮುಂದೆ ಬರ್ತಾರೆ, ಈಗ ಮುಂದೆ ಬರ್ತಾರೆ ಅಂತ ನಾವು ಕಾಯ್ತಾ ಇರ್ತೇವೆ. ಅವ್ರು ನಮ್ಮ ನಿರಾಸೆಗೊಳಿಸುವುದಿಲ್ಲ, ಅವ್ರು ಮುಂದೆ ಬರ್ತಾರೆ, ಮುಂದೆ ಬಂದು ಒಂದು ಸಿಕ್ಸ್ ಹೊಡಿತಾರೆ. ಅದು ಅವರ ಒಂದು ವಿಶೇಷ. ಹಾಗಾಗಿ ಮೆಮೆಂಟೋ ಅನ್ನುವ ಕ್ರಿಸ್ಟೋಫರ್ ನೋಲನ್ನ ಚಿತ್ರದ ಬಗ್ಗೆ ಬರೆದಿದ್ದಾರೆ. ನನಗೂ ಬಹಳ ಇಷ್ಟದ ನಿರ್ದೇಶಕ. ಇನ್ಸೆಪ್ಷನು, ಪ್ರೆಸ್ಟೀಜು, ಇಂಟರ್ಸ್ಟೆಲ್ಲರ್, ಓಪನ್ ಹೈಮರ್ ಇಂಥ ಸಿನಿಮಾಗಳನ್ನು ಮಾಡಿದವು. ಮೆಮೆಂಟೋ ಅನ್ನುವ ಚಿತ್ರವನ್ನು ಇಟ್ಕೊಂಡು ನಾವು ಐಡೆಂಟಿಟಿಯ ಬಗ್ಗೆ ಏನು ಹೇಳ್ಬೋದು, ಮನುಷ್ಯನ ಅಸ್ತಿತ್ವದ ಬಗ್ಗೆ ಏನು ಹೇಳ್ಬೋದು, ಅಸ್ಮಿತೆಯ ಬಗ್ಗೆ ಏನು ಹೇಳ್ಬೋದು, ಈ ತರದ್ದಕ್ಕೆ ದಾಟಿಕೊಳ್ತಾರೆ. ಅಲ್ಲಿಯೇ ಯಾಕಂದ್ರೆ ಮೆಮೆಂಟೋ ಅನ್ನೋದು ನಾವು ಭಾರತದಲ್ಲಿ ಗಜನಿ ಅಂತ ಒಂದು ಸಿನಿಮಾ ನೋಡಿದೇವಲ್ಲ, ಅದು ಅದರಿಂದಲೇ ಎತ್ತಿ ಲಪಟಾಯಿಸಿಕೊಂಡು ತಂದು ಮಾಡಿದಂತಹ ಸಿನಿಮಾ. ಅದು ನೆನಪಿನ ಶಕ್ತಿಗೆ ಸಂಬಂಧಿಸಿದ್ದು. ನೆನಪು ನಮ್ಮ ಐಡೆಂಟಿಟಿಯನ್ನು ಹೇಗೆ ರೂಪಿಸ್ತದೆ ಎಂಬ ಆ ಚಿಂತನೆಯ ಕಡೆಗೆ ಅವರು ಹೊರಳಿಕೊಳ್ತಾರೆ. ಅಲ್ಲಿ 50 ಫಸ್ಟ್ ಡೇಟ್ಸ್ ಅನ್ನೋ ಇನ್ನೊಂದು ಸಿನಿಮಾ ಅಂತ ಇರ್ತಾರೆ, ಅದರಲ್ಲಿಯೂ ಹಾಗೆ, ಅದರಲ್ಲಿ ನೆನಪಿಲ್ಲದೆ ಇರುವಂತಹ ಒಂದು ವಿಷಯ. ಹಾಗೆ ಐಡೆಂಟಿಟಿ ಅಂತ ಒಂದು ಸಸ್ಪೆನ್ಸ್ ಸಿನಿಮಾ, ಅದರಲ್ಲಿಯೂ ಐಡೆಂಟಿಟಿಗೆ ಸಂಬಂಧಪಟ್ಟಂತೆ. ಹೀಗೆ ಬೇರೆ ಬೇರೆ ಇದನ್ನು ಜೋಡಿಸಿ ಒಂದು ತಾತ್ವಿಕವಾದ ಎಳೆಯಲ್ಲಿ ಅದನ್ನು ತಂದು ಕಟ್ಟಿ ಅದರ ಮೂಲಕ ಏನನ್ನು ಹೇಳಬಹುದು ಎನ್ನುವುದರ ಕಡೆಗೆ ಅವರ ಗಮನ. ಹಾಗಾಗಿ ಈ ಸಿನಿಮಾ ಕತೆ ಹೇಳುವ ಅಪಾಯದಿಂದ ಅವರು ಪಾರಾಗಿದ್ದಾರೆ. ಹಾಗೆ ಹೇಳುವವರಿಗೆ YNK ಅವರು ಆನಂದ ಕೊಂದ ಅಂತ ಹೇಳ್ತಾ ಇದ್ರು, ಉದ್ದಕ್ಕೂ ಸಿನಿಮಾ ಕಥೆಯನ್ನು ಹೇಳೋದು. ಹಾಗಾಗಿ ಇವರು ಆನಂದ ಕೊಂದ ಆಗ್ಲಿಲ್ಲ, ಆನಂದ ತಂದ ಆಗಿದ್ದಾರೆ ಎನ್ನುವುದನ್ನು ನಾನು ಖುಷಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇದಕ್ಕೆ ಮಾದರಿಗಳು ಕನ್ನಡದಲ್ಲಿ ಅಷ್ಟಾಗಿ ಇಲ್ಲ, ಇಂಗ್ಲಿಷ್ನಲ್ಲಿ ಬೇಕಾದಷ್ಟಿದೆ. ಈಗ ರೋಜರ್ ಇಬರ್ಟ್ ಅವರು ಗ್ರೇಟ್ ಸಿನಿಮಾಸ್ ಬಗ್ಗೆ ಬರೆದಿದ್ದಾರೆ, ಸಿಡ್ನಿ ಲುಮೆ ಅವರು ಫಿಲ್ಮ್ ಮೇಕಿಂಗ್ ಬಗ್ಗೆನೇ ಬರೆದಿದ್ದಾರೆ, ಪೌಲಿನ್ ಕೇಲ್ ಅವರು ಬರೆದಿದೆ, ಆಂಥನಿ ಲೇನ್ ಅವರು ಬರೆದಿದೆ, ಬಹಳಷ್ಟಿದೆ. ಕನ್ನಡದಲ್ಲೂ ಕೆಲವಿದೆ, ಇಲ್ಲ ಅಂತ ಅಲ್ಲ. ಲಂಕೇಶ್ ಅವರ ಸಿನಿಮಾಗಳ ಬಗ್ಗೆ ಬರಿತಾ ಇದ್ರು, ಜೋಗಿ ಅವರು ಬರಿತಾ ಇದ್ರು, ಉದಯ ಮರಕಿಣಿ ಅವರು ಬರಿತಾ ಇದ್ರು. ನನಗೆ ಬಹಳ ಇಷ್ಟದ ಲೇಖಕ. ನೀವು ಓದ್ಲಿಲ್ಲ ಅಂತ ಆದ್ರೆ ಉದಯ ಮರಕಿಣಿ ಅವರ ಸಿನಿಮಾ ಬರಹಗಳನ್ನು ಅಗತ್ಯವಾಗಿ ಓದಬೇಕು, ಒಳ್ಳೆ ಲೇಖಕ. ಹಾಗೆ ಪ್ರಸನ್ನ ಅವರು ಬರೆದಿದ್ದಾರೆ, ನಮ್ಮ Vikas Negiloni ಅವರು ಕೆಲವೆಲ್ಲ ಬರೆದಿದ್ದಾರೆ. ಹೀಗೆ ಒಂದಷ್ಟು ಜನ ಬರೆದಿದ್ದಾರೆ. ಆದ್ರೆ ಸಿನಿಮಾದ ಬಗ್ಗೆ ಹೆಚ್ಚು ಜನ ಬರಲಿಲ್ಲ. ಹಾಗಾಗಿ ಅಂತಹ ಮಾದರಿಗಳು ನಮಗೆ ಸೃಷ್ಟಿಯಾಗಬೇಕಾದಂತಹ ಒಂದು ಅಗತ್ಯ ಇದೆ. ಸಿನಿಮಾದ ಬಗ್ಗೆ ಮಾತಾಡುವವರು, ವರ್ಲ್ಡ್ ಸಿನಿಮಾದ ಬಗ್ಗೆ ಮಾತಾಡುವವರು, ಭಾರತೀಯ ಸಿನಿಮಾದ ಬಗ್ಗೆ ಮಾತಾಡುವವರು, ಆ ದೃಷ್ಟಿಯಲ್ಲಿಯೂ ಕೂಡ ಇದೊಂದು ಒಳ್ಳೆಯ ಹೆಜ್ಜೆ. ಯಾಕಂದ್ರೆ ಸ್ವಲ್ಪ ಅನ್ಎಕ್ಸ್ಪ್ಲೋರ್ಡ್ ಟೆರಿಟರಿ ಅಂತ ಹೇಳ್ತಾರಲ್ಲ, ಅಂತಹ ಒಂದು ಜಾಗ ಕನ್ನಡದಲ್ಲಿ ಇಂಥದ್ದು ಹೆಚ್ಚು ಬರಲಿಲ್ಲ. ಆ ದೃಷ್ಟಿಯಿಂದಲೂ ವಿಕ್ರಮ್ ಅವರ ಕೃತಿಗೆ ಒಂದು ಮಹತ್ವ ಇದೆ ಅಂತ ನನಗೆ ಕಾಣ್ತದೆ. ಹಾಗೆ ಮತ್ತೆ ಪ್ರೇಮ ಕಥೆಗಳ ಬಗ್ಗೆಯೂ ಬರೆದಿದ್ದಾರೆ. ಅಲ್ಲಿಯೂ ಕೂಡ ಅವರು ಯಾವ ತರದ ಪ್ರೇಮ ಕಥೆಗಳು ಬಂದಿದೆ, ಮರ ಸುತ್ತುವುದನ್ನು ಬಿಟ್ಟು ಇನ್ನು ಯಾವ ತರದ ಪ್ರೇಮ ಕಥೆಗಳು ಬಂದಿದೆ, ಅಲ್ಲಿ ಎಲ್ಲಿ ಜಿಜ್ಞಾಸೆಗೆ ಅವಕಾಶ ಇದೆ, ಮತ್ತು ಆ ಸಿನಿಮಾಗಳು ಪ್ರೀತಿ ಪ್ರೇಮದ ಬಗ್ಗೆ ಏನನ್ನು ಹೇಳ್ತವೆ, ಈ ರೀತಿಯ ಚಿಂತನೆಗಳು ಅವರಿಗೆ ಬಹಳ ಇಷ್ಟ ಅಂತ ಕಾಣ್ತದೆ. ಹಾಗಾಗಿ ಅಂಥದ್ದರ ಕಡೆಗೆ ಅವರು ತಿರುಗಿದಾಗೆಲ್ಲ ಅವರ ಒಳ್ಳೆಯ ಬರವಣಿಗೆ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಅರ್ಥಪೂರ್ಣವಾದ ಚಿಂತನಶೀಲವಾದ ಬರವಣಿಗೆಗಳ ಮೂಲಕ ಅವರು ನಮ್ಮ ಮನಸ್ಸಿಗೆ ಒಂದು ಪುಷ್ಟಿ, ಚಿಂತನೆಗೆ ಪುಷ್ಟಿಯನ್ನು ಕೊಡೋದ್ರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳ್ತೇನೆ. ಹಾಗಾಗಿ ಆಮೇಲೆ ಅಲೆಕ್ಸಾಂಡರ್ ಮ್ಯಾಕೆಂಡ್ರಿಕ್ ಅಂತ ಒಬ್ಬ ನಿರ್ದೇಶಕ ಇದ್ದ. ಅವನು The Sweet Smell of Success, Whiskey Galore, Lady Killers ಇಂಥ ಸಿನಿಮಾಗಳನ್ನೆಲ್ಲ ಮಾಡ್ತಾ ಇದ್ದ. ಅವನು ಕೊನೆ ಕೊನೆಗೆ ಒಂದು 10-15 ವರ್ಷ ಆದ್ಮೇಲೆ ಅವನು ನಿರ್ದೇಶನ ಬಿಟ್ಟು ಫಿಲ್ಮ್ ಸ್ಕೂಲಲ್ಲಿ ಟೀಚರ್ ಆದ. ಅವನು ಒಂದು ಮಾತು ಹೇಳಿದ್ದಾನೆ. ಏನಂತ ಹೇಳಿದ್ರೆ, ಅವನು ಹಲವಷ್ಟು ಮಾತುಗಳನ್ನೆಲ್ಲ ಹೇಳಿದ್ದಾನೆ. ಅವನು ಸಂಭಾಷಣೆಯ ಬಗ್ಗೆ ಒಂದು ಮಾತು ಹೇಳಿದ್ದಾನೆ. ನಾನು ಆಗ ಹೇಳಿದ ಕಮೆಂಟ್ರಿಯ ವಿಷಯಕ್ಕೆ ಪೂರಕವಾಗಿ. ಸಿನಿಮಾ ಎಷ್ಟಾದ್ರೂ ನಿಮ್ಗೊಂದು ದೃಶ್ಯ ಮಾಧ್ಯಮ, ನೀವು ದೃಶ್ಯದ ಮೂಲಕವೇ ಕಥೆಯನ್ನು ಹೇಳಲಿಕ್ಕಾಗ್ತದೆ. ಹಾಗೆ ಕಥೆಯನ್ನು ಹೇಳ್ತೀರಿ ಅಂತ ಆದ್ರೆ ಮತ್ತೆ ಅಲ್ಲಿ ಸಂಭಾಷಣೆಗೆ ಏನು ಕೆಲಸ ಅಂತ ಪ್ರಶ್ನೆ. ಮೊದಲು ಸಂಭಾಷಣೆ ಬಂದಾಗ ಅದನ್ನು ವಿರೋಧಿಸಿದವರೆಲ್ಲ ಇದ್ರು, ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. 30ರ ದಶಕದಲ್ಲಿ ಸಿನಿಮಾ ಸಂಭಾಷಣೆ ಯಾಕೆ ಬೇಕು, ಮೂಕಿ ಸಿನಿಮಾಗಳು ನಾವು ಅಷ್ಟು ಚೆನ್ನಾಗಿ ಕತೆ ಹೇಳ್ತೀವಲ್ಲ ಅಂತ ಹೇಳಿದವರೆಲ್ಲ ಇದ್ರು. ಆ ದೃಷ್ಟಿಯಿಂದ ಮ್ಯಾಕೆಂಡ್ರಿಕ್ ಒಂದು ಮಾತು ಹೇಳಿದೆ, ಏನಂದ್ರೆ ಸಿನಿಮಾದಲ್ಲಿ ಹಿನ್ನೆಲೆ ಸಂಗೀತವು ಯಾವ ಕೆಲಸವನ್ನು ಮಾಡುತ್ತದೆಯೋ ಆ ಕೆಲಸವನ್ನು ಸಂಭಾಷಣೆ ಮಾಡಬೇಕು ಅಂತ. ಅರ್ಥ ಆಯ್ತಲ್ಲ ನಿಮ್ಗೆ? ಭಾವವನ್ನು ಉದ್ದೀಪಿಸುವ ದೃಷ್ಟಿಯಿಂದಲಾಗಲಿ, ಈಗಾಗಲೇ ನೀವು ಕಂಡದ್ದಕ್ಕೆ ಏನೋ ಹೊಸತನ್ನು ಜೋಡಿಸುವ ದೃಷ್ಟಿಯಿಂದಾಗಲಿ ಹಿನ್ನೆಲೆ ಸಂಗೀತ ಕೆಲಸ ಮಾಡ್ತದಲ್ಲ, ಆ ಕೆಲಸವನ್ನು ಮಾಡಬೇಕು ಅಂತ ಅವನು ಒಂದು ಮಾತು ಹೇಳಿದ. ಸಿನಿಮಾದ ಬಗ್ಗೆ ಬರೆಯುವ ಬರವಣಿಗೆಯೂ ಹಾಗೆ ಇರಬೇಕು ಅಂತ ನಾನು ಹೇಳೋದು. ಸಿನಿಮಾಕ್ಕೆ ಹಿನ್ನೆಲೆ ಸಂಗೀತವಾಗಿ ನೀವು ಬರೆದದ ಕೆಲಸ ಮಾಡಿದ್ರೆ ಎಷ್ಟು ಚಂದ.
ಆ ಜಾಡಿನಲ್ಲಿ Vikrama Hatwar ಅವರ ಹುಡುಕಾಟ ಇದೆ. ಅವರು ಸಿನಿಮಾಕ್ಕೆ ಹಿನ್ನೆಲೆ ಸಂಗೀತವಾಗಿ ಸಿನಿಮಾದ ಬಗ್ಗೆ ಬರೆದದ್ದು ರೂಪುಗೊಳ್ಳುವ ನಿಟ್ಟಿನಲ್ಲಿ ಅವರು ಮುಂದಡಿ ಇಟ್ಟಿದ್ದಾರೆ ಅಂತ ನನಗೆ ಕಾಣ್ತದೆ. ಆ ದೃಷ್ಟಿಯಲ್ಲಿ ಅವರಿಗೆ ಇನ್ನಷ್ಟು ಸಫಲತೆ ಸಿಕ್ಕಲಿ, ಅವರಿಂದ ಇನ್ನಷ್ಟು ಬರಲಿ. ನಮ್ಮಂಥ ಸಿನಿಮಾ ಪ್ರೇಮಿಗಳಿದ್ದೇವೆ, ಇನ್ನಷ್ಟು ಸಿನಿಮಾಗಳ ಬಗ್ಗೆ ಅಂತಹ ಬರಹಗಳು ಬರಲಿ ಅಂತ ನಾನು ಆಶಿಸ್ತೇನೆ. ಹಾಗೆ ಈ ಎರಡು ಕೃತಿಗಳನ್ನು ಪರಿಚಯಿಸುವಂಥ ಕೆಲಸವನ್ನು ಒಂದು ನಾನು ಪ್ರೀತಿಯಿಂದ ನಿರ್ವಹಿಸಬಹುದಾದಂತಹ ಕೆಲಸ. ಆ ಒಂದು ಉಲ್ಲಾಸದಾಯಕವಾದ ಕೆಲಸವನ್ನು ನನಗೆ ವಹಿಸಿಕೊಟ್ಟದ್ದಕ್ಕೆ ನಾನು ಪ್ರಕಾಶ್ ಅವರಿಗೂ ಪ್ರಭಾ ಮೇಡಮ್ ಅವರಿಗೂ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಎರಡೂ ಕೃತಿಗಳನ್ನು ಓದಿ, ಎಲ್ಲ ಕೃತಿಗಳನ್ನು ಓದಿ, ನಮಗೆ ಸಿಕ್ಕಿದ ಖುಷಿ ನಿಮಗೂ ಸಿಕ್ಕಲಿ ಅಂತ ಹೇಳಿ ಧನ್ಯವಾದಗಳನ್ನು.